ಈಗ ಇಲ್ಲಿ ಕುಮಾರಸ್ವಾಮಿ ಅವರು ನಿಲ್ತಾರಲ್ಲ ಎಲೆಕ್ಷನ್ಗೆ, ಹಾಕ್ತೀರಾ ಓಟು ಇಲ್ಲ ಕಾಂಗ್ರೆಸ್ಗೆ ಹಾಕ್ತೀರಾ?
ಅಯ್ಯೋ, ಯಾರು ಯಾರು ಅಲ್ಲ, ಯಾವ್ದಕ್ಕೂ ಒಂದು ಹಾಕೋ ನಮ್ಮ ವಸ್ತು ನಮ್ಮಿದು, ನಾವು ಯಾರಿಗಾರು ಹಾಕ್ಬೋದು.
ಯಾಕಂದ್ರೆ ನೀವು ಅನುಭವಸ್ಥರು, ಸುಮಾರು ವರ್ಷ ನೋಡ್ಬಿಟ್ಟಿದ್ದಾರೆ ಎಲ್ಲರನ್ನು, ಎಲ್ಲ ರಾಜಕಾರಣಿಗಳನ್ನ ನೋಡಿದಿರಲ್ಲ ನೀವು.
ಅಲ್ಲ, ಅನುಭವಿಸ್ತರು ಅಂದರೆ ಅಲ್ಲ ನೋಡಿಮೆ
ಹಾಂ,
ಅಲ್ಲ ನೋಡಿದ್ರೆ ಈಗ ಈಗ ಗೆದ್ಬಿಡ್ತಾರೆ, ಅವ್ರೇನೋ ಅವ್ರ ಮನೇಲಿ ಇರ್ತಾರೆ, ನಾವು ಗೇಯ್ ತೆಪ್ಪೋದ್ದಾ?
ಅದಕ್ಕೆ ನಿಮ್ಮ ಹತ್ರ ಬಂದದ್ದು ನಾನು.
ಯಾವತ್ತಿರೂ ಗೇಯಲೇಬೇಕು, ಕಲ್ಲು ಹೊರಲೇಬೇಕು, ದನ ಮೇಯಿಸ್ಲೇಬೇಕು, ದನ ಮೇಯಿಸ್ಬೇಕು. ಇನ್ನೇನು ಅವ್ರು ಉಪಕಾರ ಮಾಡೋದೇನು ನಮಗೆ?
ಕಳೆದ ಬಾರಿ ಸುಮಲತಾ ಅವ್ರು ಗೆದ್ದಿರಲ್ಲ, ಏನು ಮಾಡ್ಲಿಲ್ವಾ?
ಏನು ಮಾಡಿದರು ಅಂತ. ಅದೇ ಅವ್ರು ಗೆದ್ದರು, ಅವ್ರ ಮನೇಲಿಂದ ಸೇರ್ಕೊಂಡ್ರು, ಅವರು ಏನೋ ರಾಜಕಾರಣಿಗಳು ಇದು ಮಾಡ್ಕೊಂಡ್ರು. ನಮ್ಗೇನು ಮಾಡಿದಾರೋ ಉಪಕಾರ ಅವರು?
ಸುಮಲತಾ ಅವರಿಂದ ಏನೂ ಕೆಲಸ ಆಗ್ಲಿಲ್ವಾ?
ಏನು ಆಗಿಲ್ಲಕ್ಕೆ ಹೋಗಿ.
ಬಂದು ನೋಡ್ಲಿಲ್ವಾ ನಿಮ್ಮ ಊರ್ ಕಡೆ ವಾಪಸ್ ಬಂದು ಗೆದ್ದ ಮೇಲೆ?
ಅಲ್ಲೋ, ಯಾರು ಯಾರು ಬರೋದೆ, ಗೆಲ್ಲು ಗಂಟ ನಾವು ಓಡಾಡ್ತೀವಿ ಅನ್ನೋದು, ಗೆಲ್ಲಾದ್ಮೇಲೆ ಯಾರೂ ಬರೋದಿಲ್ಲ.
ಸಿದ್ದರಾಮಯ್ಯನವ್ರು ಗ್ಯಾರಂಟಿಗಳು ಕೊಟ್ಟಿದಾರಲ್ಲ, ಬಂದಿಲ್ವಾ ನೀವು?
ಯಾವ ಸಿದ್ದರಾಮಯ್ಯ ಕೊಡ್ತಾನೆ, ಅದೇ ಕರೆಂಟ್ ಇಲ್ಲ, ಅದಿಲ್ಲ ಇದಿಲ್ಲ ಅಂದ್ಬಿಟ್ಟು ಈಗ ಅದೇ ಇದೆ ನಮ್ಮ ತಲೆ ಮೇಲೆ ಹಾಕಂತಾನೆ ಬಡೀದದು. ಅವ್ರಿಗೆ 2000 ಅವ್ರಿಗೆ ಕೊಡ್ತಾರೆ, ನಮ್ಮ ತಲೆ ಮೇಲೆ ಹಾಕ ಬಡೀತಾರೆ. ಈ ಅಕ್ಕಿ, ರಾಗಿ, ಉಳ್ಳಿ, ಈ ಭಾರಿ ತರಕಾರಿಗಳೆಲ್ಲ ಏರ್ಸ್ಕೊಂಡು ಏರ್ಸ್ಕೊಂಡು ಮಾಡ್ತಾವ್ರೆ. ಇನ್ನೇನು ಮಾಡಿರ್ದವರು ಸಿದ್ದರಾಮಯ್ಯ?
ಅದನ್ನ ಕಡಿಮೆ ಮಾಡ್ಬೇಕಿತ್ತು ನಿಜ.
ಹಾಂ, ಅಲ್ಲ, ಬದುಕುದು ಅಂದರೆ ಈಗ 2000 ಕೊಡ್ತೀರಲ್ಲಪ್ಪ, ನಮಗೆ ಕೊಡೋದೇ ಬೇಡ.
ಅದನ್ನ ಕಡಿಮೆ ಮಾಡಿದ್ರೆ ಬದುಕೋ ಜನ. ಹೌದು,
ಈ ಸ್ಕೂಲ್ ಹುಡುಗರಿಗೆ ಮಾಡ್ಕೊಂಡು ತಿನ್ನೋರಿಗೆ ಅವ್ರಿಗೆ ಇದು ಮಾಡು ಉಪಕಾರ ಮಾಡೋರು ಅದಾಯ್ತೇನಿಲ್ವಾ? ಆಗೋದು ಯಾಕೆ ಅವ್ರಿಗೆ ಮಾಡೋದಿಲ್ಲ, ಅದು ಆಗೋದಿಲ್ಲ. ಸುಮ್ಮನೆ ಯಾಕೆ ಮಾಡ್ತಾರೆ?
ಏನ್ ಮಾಡ್ಬೇಕೋ ಅದನ್ನ ಮಾಡ್ಬೇಕಾಗಿತ್ತು.
ಯಾವುದೇ ಅವರು ಮಾಡ್ಕೊಂಡ್ರಷ್ಟೇ, ಇನ್ನು ನಮಗೇನು ಮಾಡಿದ್ದಾರೆ ಅವರು? ಅದು ದೊಡ್ಡದಾಗಿ ತೋರ್ಸ್ಕೊತಾರಷ್ಟೇ.
ಒಂದು ನಿಮಿಷ ರೀ. ತಮ್ಮ ಹೆಸರು ಸರ್?
ಸರ್ ಕಾಂತರಾಜು ಅಂದ್ಬಿಟ್ಟು, ಇದು ಕೊಂಡಳ್ಳಿ ತಿಟ್ಟು.
ಯಾವ ಊರವರು ಸರ್? ಸರ್ ಹೇಗಿದೆ ಸರ್ ಈ ಎಲೆಕ್ಷನ್ ಅವ ಇಲ್ಲಿ ಮಂಡ್ಯದಲ್ಲಿ?
ಎಲೆಕ್ಷನಲ್ಲಿ ಇದು ಚೆನ್ನಾಗೈತೆ ಸರ್.
ಯಾರ ಪರವಾಗಿ ಸ್ವಲ್ಪ?
BJP ಬಂದರೆ ಒಳ್ಳೇದು ಸರ್, ಉತ್ತಮ.
ಅಲ್ಲ, ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಕಳೆದ ಬಾರಿ ಇದ್ರು,
ಇಲ್ಲಿ ಅಭ್ಯರ್ಥಿ ಇಲ್ವಲ್ಲ,
ಹಾಂ,
ಅವರು ಸ್ವಲ್ಪ ಅಂತರದಲ್ಲಿ ಸೋತರು ಸುಮಲತಾ ವಿರುದ್ಧ. ಈಗ ಸ್ವಲ್ಪ ವರ್ಚಸ್ ಜಾಸ್ತಿ ಆಗಿದೆಯಾ?
ಇವು ಕುಮಾರಸ್ವಾಮಿ ಬರ್ತಾವ್ರಲ್ಲ ಸರ್, ಒಳ್ಳೆ ಇದು ಕ್ಯಾಂಡಿಡೇಟು,
ಅವರು ಈಗ ರೈತರಿಗೆ ಮಂಡ್ಯದಲ್ಲಿ ಅನುಕೂಲ ಮಾಡಿಕೊಟ್ಟಿದ್ದಾರೆ
ಅನುಕೂಲ ಮಾಡಿಕೊಟ್ಟರು. ಅದಕ್ಕೆ ಅನುಕೂಲ ಮಾಡಿಕೊಟ್ಟಿರೋದಕ್ಕೆ ಕುಮಾರಸ್ವಾಮಿ ಅನ್ನೋದು, ಸುಮ್ಮನೆ ಅನ್ನೋಕ್ಕಾಗಲ್ಲ.
ಅಲ್ಲ? ಸಾಲ ಮನ್ನಾ ಮಾಡ್ತೀನಿ ಅಂತಂದ್ರು, ಆಗಿದಾವ ಸ್ವಲ್ಪ ಒಂದಷ್ಟು ಅವರಿದ್ದಾಗ?
ಅವ್ರ ಸರ್ಕಾರ ಇರಲಿಲ್ವಲ್ಲ ಸರ್.
ಮುಖ್ಯಮಂತ್ರಿ ಆಗಿದೆ.
ಹ್ಞೂ ಹಾಂ, ಮಾಡ್ತೀನಿ ಅಂದರು, ಆಗಲಿಲ್ಲ, ಅಷ್ಟೊತ್ತಿಗೆ ಬಿದ್ದೋಯ್ತು.
ಆಗ ಒಂದಷ್ಟು ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡಿದ್ರು.
ಇವಾಗ ಕಾಂಗ್ರೆಸ್ನವ್ರು ಏನು ಮಾಡೋರು ಸರ್? ಫ್ರೀ ಫ್ರೀ ಅಂದ್ಬಿಟ್ಟು ಯದ
ಯಾಕೆ ಅರ್ಜಿ ಹಾಕಿದ್ದಾರೆ ನೀವು?
ಒಂದು ನಿಮಿಷ, ಅವ್ರು ಮಾತಾಡ್ತಿರ್ಲಿ, ಮಾತಾಡ್ತಾರೆ.
ಅರ್ಜಿ ಹಾಕ್ಬಾರ್ದಾಗಿತ್ತು ನೀವು. ಮನೇಲಿ ಅರ್ಜಿ ಹಾಕ್ಬೇಡ ಕಣವ ಅನ್ನೋ.
ಈಗ ನರೇಂದ್ರ ಮೋದಿ ಅವ್ರನ್ನ ಮೆಚ್ಕೊಂಡಿದ್ರೆ ಕೇಂದ್ರದಲ್ಲಿ,
ಕೇಂದ್ರದಿಂದ ಮೋದಿನೇ ಬೇಕು ಸರ್.
ಅವ್ರು 10 ವರ್ಷ ಆಡಳಿತ ಮಾಡಿದ್ರು.
ಇಲ್ಲಿ ಯಾರು ಕಿತ್ತಾಡಲಿ, ಅದು ಬೇಕಾಗಿಲ್ಲ. ಕೇಂದ್ರದಿಂದ ಮೋದಿ ಬೇಕು ನಮಗೆ.
ಅವ್ರನ್ನ ಮುಖ ನೋಡ್ಕೊಂಡು ಓಟ್ ಹಾಕ್ಬೇಕು ಅಂತೀರ
ಅವ್ರ ಮುಖ ನೋಡ್ಕೊಂಡು ಇದು ಮಾಡೋದು. ಇಲ್ಲಿ ಇದು ರಾಜ್ಯದಲ್ಲಿ ಯಾರು ಮುಖ್ಯಮಂತ್ರಿ ಆಗಲಿ ನಮ್ಮ ಅದ್ರ ಬಗ್ಗೆ ನಾವು ಇದು ಮಾಡೋದಿಲ್ಲ. ಕೇಂದ್ರದಲ್ಲಿ ಭದ್ರಕೋಟೆ ಅನ್ನೋಂಗೆ ಅವ್ರು ಇರ್ಬೇಕು ನಮ್ಗೆ.
ಅಲ್ಲ? ಅವ್ರು ಬಂದ ಮೇಲೆ, ನರೇಂದ್ರ ಮೋದಿ ಅವ್ರು ಬಂದ ಮೇಲೆ ಈಗ ಈಗ ಪಾಕಿಸ್ತಾನದವ್ರು ಆಗ್ಬೋದು, ಚೀನಾದವ್ರು ಆಗ್ಬೋದು, ನಮ್ಮ ಮೇಲೆ ಸ್ವಲ್ಪ ದಬ್ಬಾಳಿಕೆ ಮಾಡೋದು ಕಡಿಮೆ ಆಗಿದೆಯಾ?
ಎಲ್ಲ ಇದಾಗೈತಲ್ಲ ಸರ್. ಇವಾಗ ನೆಮ್ಮದಿ ಕುಂತ್ಕೋಬೇಕಂದ್ರೆ ಅವರೇ ತಾನೆ. ಎಷ್ಟು ಹಗರಣ ಆಗು ಇವಾಗ ಇಷ್ಟೊತ್ತಿಗೆ, ಇಲ್ಲ ನಮ್ಮನ್ನೇ ಹೊಡೆದಾಕೋರು. ಆ ಮಟ್ಟಿಗೆ ಇದ್ದದ್ದು. ಇವತ್ತು ಎಲ್ಲ ಹೋದ್ರು ನಮ್ಮ ಇಂಡಿಯಾ ಅಂದರೆ ಭಯ ಪಡೋಂಗೆ ತಗೋಗಿ ನಿಲ್ಸೋರೆ ಅಂದರೆ ಮೋದಿನೇ ತಾನೇ ಕಾರಣ.
ಅಲ್ಲ, ದೇಶ ಯಾರ ಕೈಗೆ ಸಿಕ್ಕಿದ್ರೆ ನಿಮ್ಗೊಂದು ಸ್ವಲ್ಪ ಅನುಕೂಲ ಆಗುತ್ತೆ ಅಂತ.
ಯಾರ ಕೈಗಾದ ಸಿಕ್ಲಿ ಬಿಡಿ, ನಾವು ದುಡಿಯೋದು ಬಿಡಂಗಿಲ್ಲ.
ಎಲ್ಲಾರ ಕೈಗೂ ಸಿಕ್ ನೋಡಿವಿ,
ಎಲ್ಲರೂ ಅದೇ ಕಳ್ರ ಕಂಡ್ಬಿಡಿ ಸ್ವಾಮಿ.
ಎಲ್ಲ ದೊಡ್ಡ ಕಳ್ರೆ,
ಎಲ್ಲರೂ ದೊಡ್ಡ ಕಳ್ರೆ
ಎರಡು ಗೆಲ್ಲೋ ಗಂಟೆ ಅಷ್ಟೇ.
ದೊಡ್ಡ ಕಳ್ಳರುಗಳು.
ಎಲ್ಲ ಅವ್ರವ್ರ ಜಾಬ್ ತುಂಬಿಸ್ಕೊಂಡು ಹೋಗ್ತಾರೆ
ಹೇಳೋದಷ್ಟೇ,
ಜನಗಳ ಕೈಗೆ ಸಿಗೋದೇ ಕಷ್ಟ.
ಅಂತೀರಾ?
ಎಲ್ಲಾರು ದೊಡ್ಡ ಕಳ್ರೆ ಅಷ್ಟೇ.
ಅವ್ರವ್ರ ಜಾಬು ಅವ್ರವ್ರ ಜಾಬ್ ತುಂಬ್ಕೊಂಡು ಹೋಗ್ತಾರೆ.
ಅದೇ ಈಗ ಹೇಳಿದ್ರಿ ನೀವು, ಎಷ್ಟೋ
ಹಾಂ,
ಯಾವ ನನ್ನ ಮಕ್ಳದ 1 ರೂಪಾಯಿ ಖರ್ಚು ಮಾಡಿ ಯಾವನ ಕೊಟ್ಟವ್ರ?
ಹೋದ್ಮೇಲೆ ನಾನೇ ದುಡ್ಡಲ್ಲೆಲ್ಲ ಉಂಗಿಸ್ಕೊಂಡೆ, ಲೋಕಲ್
ಕುಡಿಯೋಕ್ಕೆ ಎಣ್ಣೆಗೆ ಕೊಡ್ತಾರೆ, ಸೀರೆ ಕೊಡ್ತಾರೆ, 5 ವರ್ಷ ಆದ್ಮೇಲೆ ಹೋಯ್ತಾರೆ.
ಅಷ್ಟೇ ಅಷ್ಟೇ. ಒಂದೇ ಸ್ಥಳತ್ಗ ಅಷ್ಟೇನು
ಈಗ ಅಷ್ಟು ಫ್ಯಾಕ್ಟ್ರಿಗಳು ಮಾಡ್ಕೊಂಡ್ರು ಅಂದ್ರಿ, ಶುಗರ್ ಫ್ಯಾಕ್ಟ್ರಿ 6-7 ಮಾಡ್ಕೊಂಡಿದ್ದಾರೆ ಅಂತಂದ್ರಿ.
ಮಾಡ್ಕೊಂಡವ್ರೆ, ಯಾರಿಗೆ ಕೊಡ್ತಾರೆ? ಕೋಟಿ ಗಂಟೆ ಸಂಪಾದನೆ ಇದೆ ಆದಾಯ.
ಹೌದು, ಎಕರೆ ಲೆಕ್ಕವಿಲ್ದಂಗೆ
ಹ್ಞೂ
ರಾಜವಳ್ಳಿದು ಐತೆ ಶುಗರ್ ಫ್ಯಾಕ್ಟ್ರಿ, ಎಲ್ಲರದು ಅವೆ, ಒಂದೊಂದಲ್ಲ ಎರಡೆರಡು ಅವೆ.
ಎಕರೆಗಟ್ಟಲೆ ಸಂಪಾದನೆ ಮಾಡೋದು.
ಏನು ಮಾಡವ್ರೆ?
ಹಾಂ, ಹೌದೌದು.
ರೈತರಿಗೆ ಮುಂಡು ಮುಚ್ಚಾಕ್ತಾರೆ, ಕಬ್ಬು ಕಡಿತಾರೆ,
ಕ್ಲಾಸ್ ಬುದ್ಧಿ ಬಿಡು.
ಹ್ಞೂ
6 ತಿಂಗಳು 1 ವರ್ಷ ಕೊಡೋದಿಲ್ಲ.
ದೊಡ್ಡ ವ್ಯಕ್ತಿ ಆಗು,
ಹ್ಞೂ ಅಲ್ಲ,
ಅವ್ರು ಏನು ಮಾಡ್ತಾರೆ ಪಾಪ?
ವಿಚಾರ ತಿಳ್ಕೊ, ಯಾವತ್ತು ವಿಚಾರ ತಿಳ್ಕೊ ಮಾತಾಡೋ.
ಬ್ರಿಟಿಷರ ಥರನೇ ಆಗೋಯ್ತಲ್ಲ ಈಗ ವ್ಯವಸ್ಥೆ ಅಂತ.
ಇನ್ನೇನು ಅವರು 5 ಕೋಟಿ 10 ಕೋಟಿ ಖರ್ಚು ಮಾಡಿ ದುಡ್ಡು ಹಾಕಿರ್ತಾರೆ ಬಿಸ್ನೆಸ್ಸೇ.
ಅವನ್ಗೆ
ಈಗ ಮೊದಲು ಬ್ರಿಟಿಷರಿದ್ರು, ನಮ್ಮ ಹತ್ರ ಗೇಯಿಸ್ಕೊತಿದ್ರು, ಈಗಲೂ ಹಂಗೆ ಈಗ ದುಡ್ಡಿರೋರು.
ಈಗ ನಿಮಗೆ ಸರ್ ನೀವು ಹೇಳ್ತೀವಿ, ನೀವು 10 ರೂಪಾಯಿ ಸಂಪಾದನೆ ಇಲ್ಲಾಂದರೆ ನೀವು ಮಾಡ್ತೀರಾ ಕೆಲಸ ಮಾಡ್ತೀರಾ?
ಇಲ್ಲ ಅಲ್ಲ, ಸಾಧ್ಯನೇ ಇಲ್ಲ ಅಲ್ಲ.
ನಿಮ್ಗೆ 10 ರೂಪಾಯಿ ಸಿಗ್ತದೆ ಅಂದರೆ ನೀವು ವ್ಯಾಪಾರ ಮಾಡೋದು.
ಹೌದು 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 ಹೌದು.
ಈಗ ನಾನು ಗಾಡಿ ತಗೊಂಡಿದ್ದೀನಿ, ಅದ್ರಲ್ಲಿ 10 ರೂಪಾಯಿ ದುಡಿತೀನಿ ಅಂದರೆ ಹಾಕೋದು.
ಹಾಂ,
ಈಗ ರೈತ ಕಬ್ಬು ಹಾಕ್ತಾನೆ, ಅದು 10 ರೂಪಾಯಿ ಸಿಗ್ತದಂತಾನೆ ಅವ್ನು ಬಿಡಾಡೋದು.
ಏನೋ ಒಂದು ಆಸೆ ಇಟ್ಕೊಂಡು ಆಗ್ತಾನಲ್ಲ ಅವನು.
ಅವನಿಗೆ ಸಿಕ್ಕಲಿಲ್ಲ ಅಂದರೆ ಅವನೇನು ಮಾಡ್ತಾನೆ? ಈಗ ರೈತರನ್ನು ನಮಗೆ ಕೊಡ್ಬೇಕು, ನಾವು ಅನ್ನ ತಿನ್ಬೇಕು, ಸೈನ್ಸಿನ ಲಿಂಕ್ ಇದ್ದಂಗೆ.
ನಿಜ.
ಏನು ಮಾಡ್ತಾರೆ ಈ ನನ್ನ ಮಕ್ಕಳು ತಿಂದು ತಿಂದು ತೇಗ್ತವ್ರೆ.
ಹ್ಞೂ
ತೇಗ್ತಾರ ಗೆದ್ದಾದ್ಮೇಲೆ
ಅಲ್ಲ, ತಿನ್ನೋದು ನಮ್ಮ ಥರ ಮೂರು ಹೊತ್ತೆ ತಿನ್ಬೇಕು ಅದು.
ಅವ್ರು ತಿನ್ನೋದೇನು ಮೊಮ್ಮಕ್ಳಿಗೂ ಬೇಕು ಮೊಮ್ಮಕ್ಳಿಗೂ ಬೇಕು ಅಂತಾರೆ.
ಅದೇ ಸತ್ಯ ಅದು.
ಅದು ಆದರೂ ಇವ್ರಿಗೆ ಅದೇನು, ಅದು ಯಾಕೆ ದುರಾಸೆ ಯಾಕೆ ಅಂತ.
ನಾನೇ ಗೌಡ,
ದುರಾಸೆ ಅಂದರೆ ಅವ್ರಿಗೆ
ಅವ್ರು ಅದನ್ನು
ನೀವು
ಇರ್ತದೆ, ಎಲ್ಲರಿಗೂ ಇರ್ತದೆ.
ಬಂದಿರೋರು ವ್ಯವಸಾಯ ಇದ್ದಂಗೆ ಅವ್ರಿಗೆ.
ಹೇಳಿದ್ರೆ ಈಗ 6-7 ಫ್ಯಾಕ್ಟ್ರಿಗಳು ಇಟ್ಟವ್ರೆ, ಹಾಂ, ಬೇಕಾ ಅಷ್ಟು
ಹಾಂ,
ಈ
ಅವ್ರಿಗೆ?
ಬೇಕು, ಇರಲಿ
ಹಾಂ,
ರಾಜಕೀಯ ಅಂತಂದ್ರೆ ವ್ಯವಸಾಯ ಇದ್ದಂಗೆ.
ಬಿಡಿ, ನನ್ನ ಮೊಮ್ಮಕ್ಕಳು ಮೊಮ್ಮಕ್ಕಳು ತಿಂತಾರೆ ಆಸ್ತಿ.
ಹಾಂ, ಅದೇ ಹಿಂಗೆ ಬರ್ತದಂಗ.
<laughs> ಅಲ್ಲ, ಹೋಗಕ್ ಒಂದು ಕಾರು, ಓಡಾಡಕ್ ಒಂದು ಕಾರು, ಆಮೇಲೆ ಫಾರಿನ್ಗೆ ಹೋದ್ರೆ ಫ್ಲೈಟಲ್ಲಿ ಹೋಯ್ತಾನೆ, ಮುಗೀತು.
ಇವನು ಈ ದಾವಣಗೆರೆ ಅವನ ಹೆಸ್ರೇನಪ್ಪ, ದಾವಣಗೆರೆ MLA minister
ತಿಂಗಳು ಎಷ್ಟು ಲಕ್ಷ ಕೋಟಿಗಳು ಬೇಕಾ ಇವ್ರಿಗೆ?
Davanagere MLA
ಆಗೋನಲ್ಲ ಅವನವು 6 ಫ್ಯಾಕ್ಟ್ರಿ ಅವೆ, ಮುಧೋಳಲ್ಲಿ ಒಂದೈತೆ,
ಹಾಂ,
ಹಾಂ,
ದಾವಣಗೆರೆ 2 ಅವೆ.
ಕಾರಣ ಲಕ್ಷ್ಮೀ ಹೆಬ್ಬಾಳ್ಕರ್,
ಎಲ್ಲರ ಹತ್ರನೂ ಇವರು
ಅವನಲ್ಲ ದಾವಣಗೆರೆ
ಇವನ್ ನಿರಾಣಿ,
ವ್ಯವಸಾಯ
ನಿರಾಣಿ ಅಲ್ಲ, ನಿರಾಣಿ ಮುಧೋಳನು, ಇವನು ಕಾಂಗ್ರೆಸ್ಸಲ್ಲಿರೋನು.
ರಾಜಕಾರಣಿಗಳು ನಾವು ಭತ್ತ ಬೆಳೆದಂಗ.
ಅವನ ಫ್ಲೈಟಲ್ಲೇ ಇದಲ್ಲೇ ಬರ್ತಾರೆ, ಇಳಿದು ಹೋಯ್ತಾನೆ.
ಸತೀಶ್
ಯಡಿಯೂರಪ್ಪನವರು.
ಕಾಲೇಜ್ ಐತೆ, ಎಲ್ಲ ಫ್ರೀ ಕೊಡಲಿ ನೋಡ್ತೀನಿ. ಅವರೆಲ್ಲ ಮಿನಿಸ್ಟ್ರ್ ಅವೆಲ್ಲ ಕಾಲೇಜ್ ಅವೆಲ್ಲ
ಡೆವಲಪರ್ ಅಲ್ಲಿ
ಗೌರ್ಮೆಂಟ್ ಜಾಗ ಏನು
ಫ್ರೀಯಾಗಿ ಕೊಟ್ರಿ ನೋಡ್ತೀನಿ.
ಹಾಂ
ಎಲ್ಲರೂ ದುಡ್ಡು ಮಾಡ್ಕೊಂಡು ತಿನ್ನೋದೇ. ದೊಡ್ಡ ರಾಜಕೀಯರು ಯಾರು ಬಂದರು ತಿನ್ನೋದು ನನ್ನ ಮಕ್ಕಳೇ.
ರಾಜಕಾರಣಕ್ಕೆ ಬಂದಿಲ್ಲ ದುಡ್ಡು ಮಾಡಕ್ಕೆ.
ಅಪ್ಪಂಗೆ ಹುಟ್ಟಿದ ನನ್ನ ಮಕ್ಕಳೇ ಅದು ಬಂದು ಯಾರಾದ್ರೂ ಮಾಡಲಿ ನೋಡ್ತೀನಿ.
ಹೊರಗಡೆ ದೇಶ ತಕೋಗಿ ಹಾಕ್ತಾರೆ ನಮ್ಮ ದುಡ್ಡುಗಳ.
1 ರೂಪಾಯಿ ಖರ್ಚು ಮಾಡಿಬಿಡ್ಲಿ ನೋಡ್ತೀನಿ.
ಅಲ್ಲ, ಹೊರಗಡೆ ದೇಶ
ಯಾರೂ ಮಾಡೋದಿಲ್ಲ.
ಬಾಂಡ್ ಲೆಕ್ಕದಲ್ಲಿ
ಇಲ್ಲಿ ಗೋರ್ಕೊಂಡೋಗಿ ಬೇರೆ ದೇಶಕ್ಕೆ ಹಾಕ್ತಾರೆ.
ಅಲ್ಲ, ಬೇರೆಯವರೆಲ್ಲ ಅಷ್ಟಷ್ಟು ಕೋಟಿ ಇದೆಲ್ಲ ತೋರಿಸ್ತಾರಲ್ಲ, ಅವರು 1 ಕೋಟಿ 1.5 ಕೋಟಿ ತೋರಿಸ್ತಾರಲ್ಲ ಎಲೆಕ್ಷನ್
ಈಗ 5 ಕೋಟಿ ಖರ್ಚು ಮಾಡ್ತೀರಾ, 5 ಕೋಟಿ ತೆಗಿಯೋದು ಹೆಂಗೆ ನೀವು?
ಅವ್ರಿಗೆ ತೋರ್ಸೋಕೆ.
1.5 ಲಕ್ಷ ಜನಕ್ಕೆ ಒಳ್ಳೇದು ಮಾಡ್ತೀನಿ ಅಂತಾರಲ್ಲ, 1.5 ಲಕ್ಷ ಅವ್ರಿಗೆ ಸಂಬಳ ಏನಕ್ಕೆ ಬೇಕು? ಸಂಬಳ ಏನಕ್ಕೆ ಬೇಕು ಸರ್?
ಅಲ್ಲ, 1.5 ಲಕ್ಷ ನಮ್ಗೆ ಸಾಕಾಗೋದೇ ಇಲ್ಲ ಓಡಾಡಕ್ಕೆ ಅಂತಾರೆ ಕೆಲವರು.
ಹಾಂ, 5 ವರ್ಷ ಆದಮೇಲೆ ನಿನ್ನ ಮನೆ ಬಾಗ್ಲಿಗೆ ನೀನು ಹೋಗಿದ್ರು ಅವನೇ ಈ ಕಡೆ ನಿಂತ್ಕೊ ಅಂತಾರೆ.
ಈಗ ಮಂಡ್ಯಕ್ಕೆ ಬಂದು ಹೋದ್ರೆ 10 ಕೋಟಿ ಖರ್ಚಾಯ್ತು ಅಂತಾರೆ. ಯಾರು ಮಾಡೋ ದುಡ್ಡು?
ಅಲ್ಲ, ನೀವು 1.5 ಲಕ್ಷ ಹೇಳ್ತಿದ್ದೀರಿ, ಅವ್ರ ಹತ್ರ ಸಾವಿರಾರು ಕೋಟಿ ಆಸ್ತಿ ಇದೆ.
ಆಸ್ತಿ ಇದ್ರೆ ಅವ್ರಿಗೆ ಸಂಬಳ ಬರೋದಿಲ್ವಾ 1.5 ಲಕ್ಷ? ಈ ಪಾಪ ಈಗ ಬೆಳಗ್ಗೆಯಿಂದ ಸಾಯಂಕಾಲ ಗೇಯ್ತವೆ ಇಲ್ಲಿ ಕುತ್ಕೊಂಡು, ಅರ್ಧ ಟೀ ಕುಡಿಯೋಕೆ ಹಿಂದೆ ಮುಂದೆ ನೋಡ್ತಾ ಇರ್ತಾರೆ.
400 ರೂಪಾಯಿಗ. ಅದೇ ಅದೇ
ಒಂದು ಎಳ್ನೀರು ತುಂಬೋಕೆ ಹೋದ್ರೆ ತೋಟದಲ್ಲಿ ಒಂದು ಎಳ್ನೀರು ಕುಡಿಯೋಕೆ ಹಿಂದೆ ಮುಂದೆ ನೋಡ್ತಾರೆ, 30 ರೂಪಾಯಿ ಹೋಯ್ತದಲ್ಲಪ್ಪ ಅಂತಾರೆ.
ಇನ್ನೊಂದು ನೋಡ್ತಾರೆ. ಸತ್ಯ ಅದು. ಹೌದು, ಅವ್ರು ಕೋಟಿಗಟ್ಟಲೆ ಖರ್ಚು ಮಾಡ್ತಾರ ಅವ್ರ ದುಡ್ಡು.
ಹೌದು. ಇಲ್ಲ ಅಂತಂದ್ರೆ ಯಾರು ಕಾಂಗ್ರೆಸ್ ಕೊಟ್ಟಾಕ ರೈತರು ಅಂದ್ರೆ ರೈತರೇ ನಿಲ್ಬೇಕಲ್ಲ.
ನಾವು ರೈತರಿಗೆ ಓಟ್ ಹಾಕೋದು. ಯಾವ ನರೇಂದ್ರ ಮೋದಿಗೂ ಹಾಕೋಕ್ಕಿಲ್ಲ, ಯಾವ ಕಾಂಗ್ರೆಸ್ಗೂ. ನಾವು ರೈತರೇ ಬೆಳ್ಸೋದು, ಯಾವ ಮೋದಿ ಪಾದಿ ಯಾರನ್ನೂ ಬೆಳ್ಸೋಕ್ಕಿಲ್ಲ.
ಹಾ, ರೈತರು ಯಾರು ನಿಲ್ಬೇಕು ಈಗ?
ರೈತರೇ ಬೆಳೀಲಿ. ರೈತರು ಆದರೆ ದುಡ್ಡಿರೋರು ನಿಂತ್ಕೋತಾರೆ.
ಯಾರು ನಿಲ್ತಾರೆ ಇಲ್ಲಿ? ಇರೋದು ಪ್ರತಾಪ್ ಸಿಂಹ MP ಆಗಿದ್ದಾರೆ. ಇನ್ನು ಕಾಂಗ್ರೆಸ್ಸಿಂದ ನಿಂತ್ಕೊಂಡ್ರೆ ಸಿದ್ದರಾಮಯ್ಯನವ್ರ ಮಗ ನಿಂತ್ಕೋಬಹುದು.
ನಾವು ಯಾರಿಗೂ ಓಟ್ ಹಾಕೋಕ್ಕಿಲ್ಲ, ನಮ್ಗೆ ನಾವೇ ಓಟ್ ಹಾಕೊಳ್ಳೋದು.
ಓಟ್ ಹಾಕ್ಬೇಕಲ್ವಾ ಯೂತ್ಸು ಹಂಗೆ. ತಮ್ಮ ಹೆಸರು?
ರಾಜ್ಗೋಪಾಲ್.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವ್ರನ್ನ ಮೆಚ್ಕೊಂಡಿದ್ದೀರಾ?
ಹಾಂ, ಮೆಚ್ಕೊಂಡಿದ್ದೀವಿ.
ಅವರೇ ಬರ್ಬೇಕಾ ನೆಕ್ಸ್ಟ್ ಟರ್ಮ್ಗೆ?
ಬರಲಿ.
10 ವರ್ಷ ಆಡಳಿತ ಮಾಡಿದ್ರು.
ಅದೇ ಅದೇ ಬರಲಿ, ಆಯ್ತು.
ಹಾಂ ಹಾಂ. ಕೇಂದ್ರದಲ್ಲಿ BJP Narendra Modi ಅವರೇ ಇರಲಿ ಅಂತನಾ?
ಹಾಂ, ಇರಲಿ ಇರಲಿ, ಆಗ ಅನುಕೂಲ ಆಗುತ್ತೆ, ಪರವಾಗಿಲ್ಲ.
ಹಾಂ, ಅನುಕೂಲ ಆಗುತ್ತೆ ದೇಶಕ್ಕೆ ಅಂತ.